ನೆಲ, ಜಲ, ಭಾಷೆ, ಸಂಸ್ಕೃತಿ, ಪರಂಪರೆ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ರಾಜ್ಯದ ಒಂದು ಕರ್ತವ್ಯ. ಇವತ್ತು KSDL ಅಂತಕ್ಕಂಥ ಒಂದು ಸಂಸ್ಥೆ ಕಾಂಗ್ರೆಸ್ ಸರ್ಕಾರ ಹುಟ್ಟಾಕಿರ್ತಕ್ಕಂಥದ್ದಲ್ಲ. 1916ರಲ್ಲಿ ಅಂದಿನ ಮಹಾರಾಜರ ಕನಸಿನ ಕೂಸಿದು. ಅವರ ಒಂದು ದೂರದೃಷ್ಟಿತ್ವದಿಂದ ಸ್ಥಾಪನೆ ಆಗಿರ್ತಕ್ಕಂಥ ಈ ಸಂಸ್ಥೆ ಇವತ್ತು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಸಿಗಲೇ ಇಲ್ವಾ? ರಾಜ್ಯದಲ್ಲಿ ಆ ರೀತಿ ಒಂದು ಉತ್ತಮ ನಟ ನಟಿ ಯಾರು ಸಿಗಲೇ ಇಲ್ವಾ? ಅಥವಾ ಯಾರು ಕನ್ನಡಿಗರು ಸಿಗಲೇ ಇಲ್ವಾ? ಹಾಗಾದ್ರೆ ಯಾಕೆ ಅದು? ನಾನು ಮಂತ್ರಿಗಳ ಹೇಳಿಕೆಯನ್ನು ಕೂಡ ಗಮನಿಸ್ತಾ ಇದ್ದೆ, ಪರಿಣಿತರ ಸಲಹೆಯನ್ನ ಪಡೆದುಕೊಂಡ್ರಂತೆ. ಇದಕ್ಕೆ ಯಾಕ್ರಿ ಬೇಕು ಪರಿಣಿತರ ಸಲಹೆ? ಯಾರು ಇವ್ರು ಪರಿಣಿತರು? ಯಾವುದ್ರಲ್ಲಿ ಪರಿಣಿತರಿದ್ದಾರೆ? ಇದು ರಾಜ್ಯದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು ಯಾವುದೋ ಸಣ್ಣ ವಿಚಾರ ಅಲ್ಲ. ಯಾಕೆಂತ ಹೇಳಿದ್ರೆ ಇವತ್ತು KSDL ಸಂಸ್ಥೆ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಸಂಸ್ಥೆ ಇದು. ಇಂಥ ಒಂದು ವಿಚಾರದಲ್ಲಿ ಈ ರೀತಿ ರಾಜ್ಯ ಸರ್ಕಾರ ಸ್ವೇಚ್ಛಾಚಾರದಿಂದ ನಡ್ಕೊಳ್ತಕ್ಕಂಥದ್ದು ಖಂಡಿತ ಸರಿಯಲ್ಲ, ಇದು ಅಪರಾಧ. ಇದು ಬಹಳ ಜವಾಬ್ದಾರಿಯಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ಯಾರೋ ಪರಿಣಿತರು ಸಲಹೆ ಕೊಟ್ರಂತೆ, ಅದಕ್ಕೆ Tamannaah Bhatia ಅಂತ ಕರ್ಕೊಂಬರ್ತೀನಿ ಅಂತ ಹೇಳಿದ್ರೆ ಇವತ್ತು ಮಹಾರಾಜರಿಗೂ ಕೂಡ ಮಾಡ್ತಕ್ಕಂಥ ಅವಮಾನ ಇದು, ಮಹಾರಾಜರಿಗೆ ಮಾಡ್ತಕ್ಕಂಥ ಅವಮಾನ.